8 ವರ್ಷ ಚೆನ್ನಾಗಿಯೇ ಸಂಸಾರ ಮಾಡಿದ್ದವರ ಬಾಳಲ್ಲಿ ದುರಂತ ನಡೆದು ಹೋಗಿದೆ. ಪ್ರೀತಿಸಿ ಮದುವೆಯಾಗಿದ್ದ ಪತ್ನಿಯನ್ನೇ ಕೊಂದಿರೋ ಆರೋಪ ಕೇಳಿ ಬಂದಿದೆ. ಘಟನೆ ನಡೆದ ಬಳಿಕ ಗಂಡನ ಮನೆಯವರು ಎಸ್ಕೇಪ್ ಆಗಿದ್ದಾರೆ. ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಈ ಫೋಟೋದಲ್ಲಿರೋ ದಂಪತಿಯ ಹೆಸರು ಹರ್ಷಿತಾ ಮತ್ತು ನಂದೀಶ್. ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಹೆಮ್ಮನಹಳ್ಳಿ ಗ್ರಾಮದವರು. ಇಬ್ಬರು ಎದುರು ಬದುರು ಮನೆಯಲ್ಲಿ ವಾಸವಾಗಿದ್ರು. ಚಿಕ್ಕ ವಯಸ್ಸಿನಿಂದಲೂ ಒಂದೇ ಊರಿನ ಈ ಇಬ್ಬರ ನಡುವೆ ಪ್ರೇಮಾಂಕುರವಾಗಿತ್ತು. ಇಬ್ಬರ ಪ್ರೀತಿಯನ್ನ ಎರಡು ಮನೆಯವರು ಒಪ್ಪಿಕೊಂಡಿದ್ರು. ಇದರ ಪರಿಣಾಮ 8 ವರ್ಷದ ಹಿಂದೆ ಇಬ್ಬರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು. ಚಿಕ್ಕ ವಯಸ್ಸಿನಿಂದಲೂ ಒಬ್ಬರಿಗೊಬ್ಬರ ಮೇಲೆ ಪ್ರೀತಿ. 8 ವರ್ಷಗಳ ಹಿಂದೆ ಸಪ್ತಪದಿ ತುಳಿದಿದ್ದ ದಂಪತಿ. ಎರಡು ಮನೆಯವರು ಇಬ್ಬರ ಪ್ರೀತಿಗೆ ವಿರೋಧ ವ್ಯಕ್ತಪಡಿಸಿರಲಿಲ್ಲ. ಇದೇ ಕಾರಣಕ್ಕೆ 8 ವರ್ಷದ ಹಿಂದೆ ಇಬ್ಬರಿಗೂ ಮದುವೆ ಮಾಡಲಾಗಿತ್ತು. ಹೀಗೆ ಮದುವೆ ಮಾಡಿಕೊಂಡ ಬಳಿಕ ತಮ್ಮ ಸ್ವಂತ ಊರು ಹೆಮ್ಮನಹಳ್ಳಿಯನ್ನ ತೊರೆದಿದ್ದ ನಂದೀಶ್ ಮತ್ತು ಹರ್ಷಿತಾ ಮದ್ದೂರು ಪಟ್ಟಣದ ಬಳಿ ಇರೋ ಮಲ್ಲಯ್ಯನ ದೊಡ್ಡಿಯಲ್ಲೇ ಒಂದು ಮನೆಯನ್ನ ಬಾಡಿಗೆಗೆ ಪಡೆದು ವಾಸವಾಗಿದ್ದರು. ಇಬ್ಬರ ನಡುವೆ ಅನ್ಯೋನ್ಯ ಸಂಬಂಧ ಕೂಡ ಇತ್ತು. ಇಬ್ಬರಿಗೂ 2 ಮಕ್ಕಳಿದ್ದಾರೆ. ದೊಡ್ಡ ಮಗುವಿಗೆ 4 ವರ್ಷ ಆಗಿದ್ರೆ ಚಿಕ್ಕ ಮಗುವಿಗೆ 4 ವರ್ಷ ವಯಸ್ಸಾಗಿದೆ. ಹೀಗೆ ಅನ್ಯೋನ್ಯವಾಗಿದ್ದ ದಂಪತಿ ನಡುವೆ ನಿಧಾನಕ್ಕೆ ವೈಮನಸ್ಸು ಮೂಡಿತ್ತು. ಇದರಿಂದ ಇಬ್ಬರ ಸಂಬಂಧದಲ್ಲಿ ಬಿರುಕು ಮೂಡಿತ್ತು. ನಂದೀಶನಿಗಿತ್ತಂತೆ ಜೂಜು, ಐಪಿಎಲ್ ಬೆಟ್ಟಿಂಗ್ ಹುಚ್ಚು. ಗಂಡನ ಮನೆಯವರು ಕೊಂದಿದ್ದಾರೆ ಎಂದ ತಾಯಿ. ಹರ್ಷಿತಾಳನ್ನ ಆರಂಭದಲ್ಲಿ ಚೆನ್ನಾಗಿಯೇ ನೋಡಿಕೊಂಡಿದ್ದ ನಂದೀಶ್ ಜೂಜು ಮತ್ತು ಐಪಿಎಲ್ ಬೆಟ್ಟಿಂಗ್ ಹುಚ್ಚು ಹತ್ತಿಸಿಕೊಂಡಿದ್ದಂತೆ. ಹೀಗೆ ಜೂಜು ಮತ್ತು ಐಪಿಎಲ್ ಬೆಟ್ಟಿಂಗ್ ಚಟಕ್ಕೆ ಬಿದ್ದಿದ್ದ ನಂದೀಶ್ ತನ್ನ ಬಳಿ ಇದ್ದ ದುಡ್ಡೆಲ್ಲವನ್ನ ಕಳೆದುಕೊಂಡಿದ್ದಂತೆ. ಮೈ ತುಂಬಾ ಸಾಲ ಮಾಡಿಕೊಂಡಿದ್ದಂತೆ. ಹೀಗೆ ಇದ್ದ ಬದ್ದ ಮಾಡಿಕೊಂಡಿದ್ದ ನಂದೀಶ್ ತವರು ಮನೆಯಿಂದ ದುಡ್ಡು ತೆಗೆದುಕೊಂಡು ಬಾ ಅಂತ ಹರ್ಷಿತಾಗೆ ಪದೇ ಪದೇ ಹಿಂಸೆ ಕೊಡಲು ಶುರು ಮಾಡಿದ್ದಂತೆ. ಕಳೆದೊಂದು ವಾರದಿಂದ ಅವನ ಕಿರುಕುಳ ಜಾಸ್ತಿಯಾಗಿತ್ತು ಅಂತ ಹರ್ಷಿತಾ ತಾಯಿ ಮಂಜುಳಾ ಆರೋಪಿಸಿದ್ದಾಳೆ.
ದಿನ ದುಡ್ಡು ಕೊಡಿ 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 ಅಂತ ಮನೆ ಆಳರು ಹೊಡ್ದಿ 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 ನೇಣಾಕಿದ್ರು. ಇದೇ ಊರು ವಾಸ ಇದ್ದಿದ್ದು ಮಲೈನಡಿ ಸರ್.
ದಿನ ಹೊಡೆದು ಹೊಡೆದು ಎರಡು ಮಕ್ಕಳವೆ. ಮಣ್ ಮಾಡ 3 ದಿನ ಆಯ್ತು, 4 ದಿನ ಆಯ್ತು, ಸತ್ತಿ ಬಂದಿಲ್ಲ ಮಣ್ ಮಾಡಕ್ಕೆ. ಅವ್ರು ಕರ್ಕೊಡಿ ಸರ್.
ಎಷ್ಟು ದಿನ ಆಯ್ತು ಮದುವೆ ಮಾಡ್ಕೊಟ್ಟು?
4 ದಿನ, 7 ವರ್ಷ ಆಯ್ತು ಸರ್.
7 ವರ್ಷ ಆಯ್ತು. ಒಂದೇ ಊರು ಮದುವೆ ಮಾಡಿದ್ದು.
ಹ್ಮ್, ಇದೇ ಮನೆ ವಾಸ ಇರೋದು ಅಜ್ಜಿ ಊರಲ್ಲಿ.
ಈಗ ಎಲ್ಲಿ ಇವರು ನ್ಯಾಯ ಇದು ಮಾಡಿದ್ರು?
ಮಲೆಯಿಂದ ಸರ್. ಅದೇ ನೆಣ ಹಾಕಿರೋದು ಸರ್, ಗಂಡ ಅತ್ತೆ ಇಬ್ರುವೆ.
ಅವ್ರ ಹೆಸರು?
ನಂದಿ ಸುಮಿತ್ರ. ಇದು ಒಂದ್ ವಾರದ ಹಿಂದೆ ಹಿಂಸೆ ಆಯ್ತಾ ಇತ್ತು, ಫೋನ್ ಮಾಡಿ ಹೇಳ್ತಾ ಇದ್ಲು. ಅವ್ರ ಮಾವ ಸುರೇಶ ಅನ್ನು ನನ್ ಮಗನೂ ಹೊಡ್ದವ್ನೆ. ಊಟನೇ ಅಡ್ಗೆನೇ ಇಲ್ಲ ಸರ್, ಊಟನೇ ಇಲ್ಲ ಸರ್ ಹುಡ್ಗಿಗೆ. ಅವ್ರ ತಾಯಿ ನಾನೇ ಸಪ್ಲೈ ಮಾಡ್ತೀನಿ ಸರ್ ಅವ್ರಿಗೆ. ಬಟ್ಟೆ ತಂದು ಚಪ್ಪಲಿ ತಂದ ಬೆಂಗಳೂರು ಪೇಟೆಯಿಂದ ಪಾತ್ರೆ ತೊಳೆದ್ಬಿಟ್ಟು ಕೊಡ್ತಾ ಇದ್ದೆ ಸರ್. ಹೊಡ್ದ ಸರ್, ದಿನ ವರದಕ್ಷಿಣೆ ತರ್ಲಿಲ್ಲ ಅಂತ ಹೊಡಿತಿದ್ದ ನನ್ ಮಗ. ಅತ್ತೆನೂ ಕೊಡ್ತಿತ್ತು, ಗಂಡನೂ ಕೊಡ್ತಿತ್ತು.
ಹರ್ಷಿತಾ ಕೊಲೆ ಮಾಡಿ ಆತ್ಮಹತ್ಯೆ ಎಂದು ಬಿಂಬಿಸಲು ಯತ್ನ. ನಂದೀಶ್ ಕುಟುಂಬಸ್ಥರ ವಿರುದ್ಧ ಸ್ಥಳೀಯರು ತೀವ್ರ ಆಕ್ರೋಶ. ಹರ್ಷಿತಾ ನೇಣಿಗೆ ಶರಣಾಗಿದ್ದಾಳೆ ಅಂತ ನಮಗೆ ಮಾಹಿತಿ ಬಂದಿತ್ತು. ಆದ್ರೆ ನಾವು ಸ್ಥಳಕ್ಕೆ ಹೋಗಿ ನೋಡಿದಾಗ ಅದು ಸೂಸೈಡ್ ಅಲ್ಲ, ಮರ್ಡರ್ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿತ್ತು. ಸ್ಥಳದಲ್ಲಿ ಶವ ಸಿಕ್ಕ ರೀತಿ, ಹರ್ಷಿತಾ ಸತ್ತ ಬಳಿಕ ಗಂಡನ ಮನೆಯವರು ಎಸ್ಕೇಪ್ ಆಗಿರೋದನ್ನ ನೋಡಿದ್ರೆ ಇದು ಡೌರಿ ಕಿರುಕುಳ ಕೊಟ್ಟು ಕೊಲೆ ಮಾಡಿದ್ದಾರೆ ಅನ್ನೋ ಅನುಮಾನ ಬರ್ತಿದೆ. ಹರ್ಷಿತಾ ಮೃತಪಟ್ಟು 3 ದಿನಕ್ಕೂ ಹೆಚ್ಚು ಕಾಲವಾಗಿದೆ. ದೇಹ ಕೊಳೆಯಲು ಆರಂಭಿಸಿದೆ, ವಾಸನೆ ಬರ್ತಿದೆ, ಮೃತದೇಹ ನೀಲಿ ಬಣ್ಣಕ್ಕೆ ತಿರುಗುತ್ತಿದೆ. ಎಷ್ಟಾದ್ರೂ ಗಂಡನ ಮನೆಯವರು ಯಾರು ಬಂದಿಲ್ಲ. ಅವರು ಸ್ಥಳಕ್ಕೆ ಬಂದು ಶವ ಸಂಸ್ಕಾರ ಮಾಡಿಕೊಟ್ಟು ಹೋಗಲಿ ಅಂತ ಹೆಮ್ಮನಹಳ್ಳಿ ಗ್ರಾಮಸ್ಥರು ರೋಹಿತ್ ಆಗ್ರಹಿಸಿದ್ದಾರೆ.
ನಮ್ಮೂರಲ್ಲಿ ಒಂದು ಮರ್ಡರ್ ಆಗಿದೆ. ಮರ್ಡರ್ ಅನ್ನೋದಕ್ಕಿಂತ ಹೆಚ್ಚಾಗಿ ವರದಕ್ಷಿಣೆ ಕಿರುಕುಳ ಅಂತ ಹೇಳ್ಬೋದು. ಯಾವ ತರ ಅಂತ ಅಂದ್ರೆ, ಒಂದು ಹುಡುಗಿನ ಮದುವೆ ಮಾಡಿ ಇನ್ನೊಂದು ಹುಡುಗಿ ಕೊಟ್ಟಿದ್ದು ಅಲ್ಲೇನಾಗಿದ್ದಾರೆ, ಹುಡುಗಿ ಹ್ಯಾಂಗ್ ಮಾಡ್ಕೊಂಡಿಟ್ಲು, ಅಂದ್ರೆ ಕழுತು ನೇಣಾಕೊಂಡಿಟ್ಲು ಅಂತ ವಿಷಯ ಬಂತು. ಬಟ್ ಅಲ್ಲಿ ನೋಡೋ ಫೋಟೋಗಳು, ಆ ಸಿಚುವೇಶನ್ ಎಲ್ಲ ನೋಡಿದ್ರೆ ಇದು ನೇಣಾಕೊಂಡಿರ್ತಾರೆ. ಗಂಡ, ಅತ್ತೆ, ಮೈದ್ನ ಏನ್ ತಪ್ಸ್ಕೊಂಡಾಗವ್ರೆ? ಬಂದು ಹೆಣ ಮುಂದೆ ನಿಂತ್ಕೊಂಡು ಶವ ಸಂಸ್ಕಾರ ಮಾಡ್ಬೇಕು. ನೀವು ಮನೇಲಿ ನೇಣಾಕೊಂಡಿದ್ದಾಳೆ ಅಂದಿದ ತಕ್ಷಣ ಮನೇಲಿ ಒಬ್ಬ ವ್ಯಕ್ತಿನೂ ಕಾಣ್ತಾ ಇಲ್ಲ ಅಂತಂದ್ರೆ ಚಿಕ್ಕ ಮಗುನ ಹೇಳುತ್ತೆ ಇದು ಮರ್ಡರ್. ಸೊ ಈಗ ಪೋಸ್ಟ್ ಮಾರ್ಟಮ್ ಬರೋದು ಕಾಯಕ್ ಆಗಲ್ಲ. ಪೋಸ್ಟ್ ಮಾರ್ಟಮ್ ಬಂದೇ ಬರುತ್ತೆ ಏನಾಗಿದೆ ಅಂತ. ಈಗ ಸದ್ಯಕ್ಕೆ ಸತ್ತು 3 ದಿನ ಆಯ್ತು, ಬಾಡಿ ಡಿಕಂಪೋಸ್ ಆಗ್ತಾ ಇದೆ, ಸ್ಮೆಲ್ ಬರ್ತಾ ಇದೆ, ಎಲ್ಲ ಬ್ಲೂ ಕಲರ್ ತಿರುಗ್ತಾ ಇದೆ, ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ, ಅವ್ರ ನ್ಯಾಯ ಸಿಕ್ಕಿಲ್ಲ. ಆ ಸತ್ತಿರೋ ಆಕೆ ಗಂಡ, ಅತ್ತೆ, ಮೈದ್ನ ಯಾರು ಕೂಡ ಸ್ಪಾಟ್ ಬರಲ್ಲ. ಅವ್ರು ಸ್ಪಾಟ್ ಬರ್ಬೇಕು, ಸ್ಪಾಟ್ ಬಂದು ಶವ ಸಂಸ್ಕಾರ ಮಾಡ್ಕೊಡ್ಬೇಕು. ಮಕ್ಳಿಗೆ ಏನ್ ಬೇಕು ಭವಿಷ್ಯಕ್ಕೆ ಅದನ್ನ ನ್ಯಾಯ ತೀರ್ಮಾನ ಮಾಡ್ಬಿಟ್ಟು ಹೋಗ್ಬೇಕು.
ಮನೆಯಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತೀವಿ ಎಂದ ಸಂಬಂಧಿ. ಶುಕ್ರವಾರ ಹರ್ಷಿತಾ ಮೃತಪಟ್ಟಿದ್ದಾಳೆ. ನಮಗೆ ಮಾಹಿತಿ ಸಿಕ್ಕಿತ್ತು.
ನಮ್ಮೋಳು ಬೇರೆ ಮನೇಲೇ ಮಾಡ್ತೀನಿ ಅಂತಾಳೆ.
ತಕ್ಷಣವೇ ನಾವು ಮಲ್ಲಯ್ಯನದೊಡ್ಡಿ ಗ್ರಾಮಕ್ಕೆ ತೆರಳಿದ್ದು. ಅಷ್ಟರಲ್ಲಾಗಲೇ ಆಕೆಯ ಗಂಡ ನಂದೀಶ್, ಅತ್ತೆ ಸುಮಿತ್ರಾ, ಮಾವ ಸುರೇಶ್, ಮೈದುನ ನವೀನ್ ಎಲ್ಲರೂ ಮನೆ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಹರ್ಷಿತಾ ಮೃತಪಟ್ಟು 4 ದಿನ ಕಳೆದರೂ ಇದುವರೆಗೆ ಮುಖ ನೋಡಲು ಯಾರೂ ಬಂದಿಲ್ಲ. ಗಂಡನ ಮನೆಯವರು ಬರೋವರೆಗೂ ನಾವು ಶವ ಸಂಸ್ಕಾರ ಮಾಡಲ್ಲ. ವಾರ ಕಳೆಯಲಿ, ತಿಂಗಳು ಕಳೆಯಲು ಗಂಡನ ಮನೆಯವರು ಬಂದ ನಂತರವೇ ಅಂತ್ಯ ಸಂಸ್ಕಾರ ಮಾಡ್ತೀವಿ. ಒಂದು ವೇಳೆ ಅವರು ಬರದೇ ಹೋದ್ರೆ ಗಂಡನ ಮನೆಯಲ್ಲೇ ಅಂತ್ಯ ಸಂಸ್ಕಾರ ಮಾಡ್ತೀವಿ ಅಂತ ಹರ್ಷಿತಾ ಸಂಬಂಧಿಕರು ಪಟ್ಟು ಹಿಡಿದಿದ್ದಾರೆ.
ಹೊಡೆದು ನೇಣು ಹಾಕಿರೋದು.
ನೀವು ಯಾವತ್ ನೋಡಿದ್ರಿ?
ಶುಕ್ರವಾರ ದಿವಸ ನಾವು ಫೋನ್ ಬಂತು ಸರ್. ನಾವು ಹೋಗಕ್ಕೆ ನೇತಾಡ್ತಾ ಇತ್ತು ಮನೆ ದೊಡ್ಡಿಲಿ. ರಕ್ತ ಎಲ್ಲ ಸುಟ್ಟು ಸುಟ್ಟು ನಿಂತಿತ್ತು ಸರ್. ಅವ್ನಿಗೆ ಮೂಗಲ್ಲಿ ಕೆಳಗೆಲ್ಲ ಸುಟ್ಟು ನಿಂತಿತ್ತು ರಕ್ತ, ಕೈಲಿ ಕಾಲಲ್ಲಿ ಎಲ್ಲ ರಕ್ತ ಆಗಿತ್ತು. ನಮ್ಮ ಮನೆ ಇದೆ ಸರ್, ನಮ್ಮ ಮನೆ ಇದು ಇದು ಓಲ್ಡ್ ಮನೆ. ನಾವು ನಮ್ಮ ಮನೆ ತವೇ ಎಲ್ಲ ಬೆಳೆದವ್ರು ಇವರು. ಏನ್ ಸರ್ ಒಂದ್ ಜನಕ್ಕೆ ಅನ್ಯಾಯ ಆದ್ರೆ ಯಾರು 3 ದಿನದಿಂದ ಇಟ್ಟಿಲ್ಲ ಸರ್ ಬೀದಿಗಳಲ್ಲಿ. ಅವ್ರು ಕರ್ಸಿ ಸರ್, ಅವ್ರಿಗೆ ಏನ್ ಬೇಕು, ಯಾರು ಅವ್ರು ಹೊಡಿದಿಲ್ಲ ಬಡಿದಿಲ್ಲ ಏನ್ ಮಾಡಿಲ್ಲ. ಅವ್ರನ್ನ ಕರ್ಸಿಸಿ ಅವ್ರಿಗೆ ಅಚ್ಕಟ್ಟಾಗಿ ಮಣ್ಣು ಮಾಡ್ಬಿಟ್ಟು ಅವ್ರು ಅಷ್ಟು ಅವ್ರು ಹೋಗಿ ಅಷ್ಟೇ ಸರ್ ಕೇಳೋದು. ಆ ಮಕ್ಳಿಗೆ ಅದೇನ್ ಮಾಡ್ಬೇಕು ಮಾಡ್ಬಿಟ್ಟು ಹೋಗಿ ಅವ್ರು. ಇನ್ನೇನು ಬೇಡ, ಬರ್ಬೇಕು ಸರ್ ಅವ್ರು. ಇನ್ನೂ ಒಂದ್ ವಾರ ಅಲ್ಲ, 15 ದಿವಸ ಕೊಳ್ತಾದ್ರು ಮಾಡೋದಿಲ್ಲ ಸರ್ ಮಣ್ಣು. ಇದು 3-4 ವರ್ಷದ್ದು ಸರ್. ಒಂದು ಒಂದು ವರ್ಷ ಇಲ್ಲಿ ಸರ್, ಇದು ಇಲ್ಲಿ ಕಬೀರಿ ಬೇಕಾದ್ರೆ ಫೋಟೋ. ಇದು ಒಂದು ಒಂದು ವರ್ಷ 2 ತಿಂಗಳು ಮಗ. ಅವ್ರ ಮನೆ ಒಳಗೆ ಹಾಕ್ಬಿಟ್ಟಿರ್ತೀವಿ ಸರ್. ಏನಾನ ಅಷ್ಟೇ ಸರ್ ಮಾಡೋದಿಲ್ಲ.
ಗಂಡನ ಮನೆಯವರೇ ಕೊಂದಿದ್ದಾರೆ ಎಂದ ಅಕ್ಕ. ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ಹೇಳಿಯಲ್ಲ, ನನಗಿಂತಲೂ ನನಗಿರೋ ಇಬ್ಬರು ಮಕ್ಕಳ ಭವಿಷ್ಯ ಮುಖ್ಯ ಅಂತ ಹೇಳಿದ್ಲು. ಅಲ್ಲದೆ ಒಂದು ವಾರ ಬೇರೆಡೆ ಕೆಲಸಕ್ಕೆ ಹೋಗಿದ್ಲು. ಇದರ ನಡುವೆ ಗಂಡನ ಮನೆಯವರು ನನ್ನ ತಂಗಿಯನ್ನ ಕೊಲೆ ಮಾಡಿದ್ದಾರೆ ಅಂತ ಅವರ ಅಕ್ಕ ಸುಮಲತಾ ಗಂಭೀರ ಆರೋಪ ಮಾಡಿದ್ದಾರೆ.
ನಾನ್ ಸಾಯೋಳಲ್ಲ, ಒಂದ್ ಕೆಜಿ ತಿನ್ನಲು ನಾನ್ ಸಾಯೋಳಲ್ಲ. ನನ್ನ ಎರಡು ಮಕ್ಳವೆ, ನಾನ್ ಸಾಕ್ಬೇಕು, ಅವ್ರ್ ತಂದ್ ಹಾಕ್ಬೇಕು, ನನ್ ಬದುಕಿ ನನ್ನ ಎರಡು ಮಕ್ಳನ್ನ ಚೆನ್ನಾಗ್ ಸಾಕ್ತೀನಿ ಅಂತ ಒಂದ್ ವಾರನೂ ಕೆಲ್ಸಕ್ಕೆ ಹೋಗ್ಬೇಕು ಸರ್. ಒಂದ್ ವಾರ ಕೆಲ್ಸಕ್ಕೆ ಹೋದ್ರೆ ಮಗ ಮುಖ ತಪ್ಪು ನೋಡ್ತಾನು. ಆ ಮಗಿನ ನೋಡ್ಬಿಟ್ಟು ಅವ್ರ್ ಅದೇನ್ ಮಾಡೋರು ಅಂತಾನೆ ಗೊತ್ತಿಲ್ಲ ಸರ್. ಒಬ್ರು ನಮ್ಮ ಗಂಡ ಅಂತ ಬರ್ಲಿಲ್ಲ ಸರ್. 3 ದಿನ ಆಗದೆ, 3 ದಿನ ಆಗದೆ ಗಂಡ ಅಂತ ಬರ್ಲಿಲ್ಲ, ಅತ್ತೆ ಅಂತ ಬರ್ಲಿಲ್ಲ ಸರ್. ಒಬ್ರು ಏನು ನನ್ ಮನೆ ಮಾಡು ಅಂತ ಬರ್ಲಿಲ್ಲ ಸರ್. ನಮ್ಗೊಂದ್.